ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕೊಳ್ಳೇಗಾಲ ತಾಲೂಕು ಹರಳೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ನಾಗರಾಜು ಹಾಗೂ ಉಪಾಧ್ಯಕ್ಷರಾಗಿ ನಾಗಮ್ಮ ಅವಿರೋಧವಾಗಿ ಆಯ್ಕೆ. ಅಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿಗೆ ಹಾಗೂ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆಗೆ ಮೀಸಲಾಗಿದ್ದ ಹರಳೆ ಗ್ರಾಮ ಪಂಚಾಯಿತಿಯಲ್ಲಿ ತಲಾ ಹದಿನೈದು ತಿಂಗಳಿನಂತೆ ಎರಡು ಅವಧಿಗೆ ಅಧಿಕಾರ ಹಂಚಿಕೆಯಾಗಿತ್ತು. ಹಿಂದಿನ ಅಧ್ಯಕ್ಷ ರಂಗಸ್ವಾಮಿ ಅವರು ತಮ್ಮ ಹದಿನೈದು ತಿಂಗಳ ಅವಧಿ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಉಳಿದ ಹದಿನೈದು ತಿಂಗಳ ಅವಧಿಗೆ ಅಧ್ಯಕ್ಷರಾಗಿ ನಾಗರಾಜು ಹಾಗೂ ಉಪಾಧ್ಯಕ್ಷರಾಗಿ ನಾಗಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷರಾದ ಬಸವಣ್ಣ ನಾಯಕ, ಮಾಜಿ ಅಧ್ಯಕ್ಷರುಗಳಾದ ಲೋಕೇಶ್, ರಂಗಸ್ವಾಮಿ, ಸದಸ್ಯರುಗಳಾದ ಲೀಲಾ, ಮಹಾದೇವ, ಮೀನಾ, ಲೋಕೇಶ್, ಮಾಜಿ ಸದಸ್ಯರಾದ ಕಾಂತರಾಜು, ಶಾಂತರಾಜು, ಗ್ರಾಮ ಪಂಚಾಯತ್ ಪಿಡಿಒ ರಾಜಮಣಿ ಇನ್ನಿತರರು ಭಾಗವಹಿಸಿದ್ದರು.
ಇದೊಂದು ಹೊಡ್ಕೊಳ್ಳಿ, ಫೈನಲ್ ಬಸವಣ್ಣವ್ರು ಬರ್ತಾರೆ, ತಗೊಂಡ್ ಹೊಡ್ಕೊಳ್ಳಿ.
ಜಾಸ್ತಿ ಮೊಖ ಕಾಣಲಿ.
ಆಶಾಭಾವನೆ ಹೊಂದಿದ್ದೀವಿ. ಅದ್ರ ತಕ್ಕ ನಮ್ಮ ಪಿ ಡಿ ಒ ಮತ್ತು ಮೆಂಬರ್ಗಳ ಸಹಕಾರ ಕೊಡಬೇಕಂತ ಇಲ್ಲಿ ಬೇಡ್ಕೊತೀವಿ. ಈ ಒಂದು ಎರಡು ಮಾತಾಡೋಕ್ಕಂಥ ಅವಶ್ಯಕತೆ ಕೊಟ್ಟಂದ್ರೆ ನಾವೆಲ್ಲರಿಗೂ ನಮ್ಮ
ವ್ಯಕ್ತಿ ಅಂದ್ರೆ ನಾಗರಾಜು ಒಬ್ಬರೇ. ಇವತ್ತು ನನಗೆ ಎರಡು ದಿನ ಆಗಲಿ ಒಂದು ದಿನ ಆಗಲಿ ಅಧ್ಯಕ್ಷನ ಮಾಡಿಬಿಡಿ ಅಂತ ಎಲ್ಲ ಕರೀತಾರೆ. ಆದರೆ ಈ ವ್ಯಕ್ತಿ ನನಗೆ ಅಧ್ಯಕ್ಷರನ್ನೇ ಬೇಡ, ನಾನು ಬರೀ ಮೆಂಬರಾಗಿ ಜನಸೇವೆನ ಮಾಡ್ತೀನಿ, ಯಾರಾದರೂ ಆಗಿ ಅಂದ್ಬಿಟ್ಟು ಒಪ್ಪಂದದ ಪ್ರಕಾರ ಬೇಡ ನನಗೆ, ಆ ವ್ಯಕ್ತಿನೇ ಮುಂದುವರಿಲಿ ಅಂತ ಹೇಳಿದರು ರಂಗಸ್ವಾಮಿನೇ. ಹಂಗಾಗಿ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಜಾಸ್ತಿನೇ ಆಯಿತು. ಇವತ್ತು ಏನು ಶಾಸಕರು ಈ ಒಂದು ಸಭೆಗೆ ಬರಬೇಕಾಗಿತ್ತು, ಅವ್ರಿಗೆ ಆರು ಆರು ಗಂಟೆವರೆಗೂ ಕೂಡ ಬಿಡ್ತಿ ಇಲ್ಲ ಅವ್ರಿಗೆ. ಕಾರ್ಯಕ್ರಮಗಳು ಇವತ್ತು ತುಂಬಾ ಜಾಸ್ತಿ. ಹಾಗಾಗಿ ನಾನು ಶನಿವಾರ ಇಲ್ಲ ಅಂದ್ರೆ ಭಾನುವಾರ ನಾನು ಬರ್ತೀನಿ, ಎಲ್ಲ ಐಬಿಗೆ ಬಂದ್ಬಿಡಿ ಅಂತ ಹೇಳಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆದಿದೆ. ಅವರ ಅನುಮತಿ ಮೇರೆಗೆ ಅವರ ಶುಭವನ್ನು ಇವತ್ತು ಬೆಳಗ್ಗೆನೇ ಫೋನ್ ಮಾಡಿ ಫೋನ್ ಮುಖಾಂತರ ಹೇಳಿದ್ದಾರೆ. ಇವತ್ತು ಏನು ಈ ಚುನಾವಣೆ ಕೇವಲ ಇನ್ನೊಂದು ಒಂದು ಕಾಲು ವರ್ಷದವ್ರಿಗೆ ಮಾತ್ರ ಈ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ. ಮತ್ತು ಈಗ ಎಲೆಕ್ಟೆಡ್ ಬಾಡಿಗಳು ಏನಿದ್ದಾರೆ ಇವರು ಇನ್ನೊಂದು ಕಾಲು ವರ್ಷ ಅಷ್ಟೇ, ನೆಕ್ಸ್ಟ್ ಮತ್ತೆ ಚುನಾವಣೆ ಬರ್ತದೆ. ಇವಾಗ ಏನು ಹದಿನೆಂಟು ಜನ ಇದ್ದೀರಿ, ಚುನಾವಣೆ ಬರ್ತದೆ ಹೋಯ್ತದೆ ಎಲ್ಲ. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಾಗಿ ಈ ಒಂದು ಪಂಚಾಯತಿ ಅಭಿವೃದ್ಧಿಗೆ ಶ್ರಮಿಸಬೇಕು. ತಮ್ಮ ಕೈಲಾದಂಥ ಸೇವೆಗಳನ್ನ ಉತ್ತಮವಾಗಿ ಒಳ್ಳೆಯ ರೀತಿಯಲ್ಲಿ ಯಾವುದೇ ರೀತಿ ಕೆಟ್ಟ ಆಲೋಚನೆ ಇಟ್ಕರದೆ ಮಾಡಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ.
ಏ ಮಾತಾಡ. ಏ ಇಲ್ಲ ಸರ್, ಇವರೇ ಮಾತಾಡ್ಬಿಡಿ.
ಹಾಂ, ಹೇಳಿ ಹೇಳಿ ಹೇಳಿ. ಹಾಂ, ಬರ್ತೀನಿ ಬರ್ತೀನಿ.
ಚುನಾವಣಾ.